ಉಪವಾಸವು ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗವಾಗಿದೆ. ಉಪವಾಸಕ್ಕೆ ಪ್ರಪಂಚದ ಎಲ್ಲ ದೇಶ ಮತ್ತು ಧರ್ಮಗಳಲ್ಲಿ ಮಹತ್ವದ ಸ್ಥಾನವಿದೆ. ಉಪವಾಸ ಎಂಬುದು ನಮ್ಮ ಮೇಲೆ ನಾವು ವಿಧಿಸಿಕೊಳ್ಳುವ ನಿಯಮ ಎನ್ನಬಹುದು. ವೈಯಕ್ತಿಕ ನಂಬಿಕೆಗಳು ಮತ್ತು ಸ್ಥಳೀಯ ಪದ್ಧತಿಗಳ ಆಧಾರದ ಮೇಲೆ ವ್ಯಕ್ತಿಗಳು ವಿವಿಧ ರೀತಿಯ ಉಪವಾಸಗಳನ್ನು ಆಚರಿಸುತ್ತಾರೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಸಂಸ್ಕೃತದಲ್ಲಿ ಉಪವಾಸ ಶಬ್ದಕ್ಕೆ ವ್ಯಾಖ್ಯಾನ ನೀಡುತ್ತಾ ಉಪ ಎಂದರೆ ಪಕ್ಕ ಎಂದು, ವಾಸ ಎಂದರೆ ಇರುವುದು ಅಥವಾ ನೆಲೆಸುವುದು ಎಂದು ಹೇಳಲಾಗಿದೆ. ಅಂದರೆ ನಮ್ಮ ಮನಸ್ಸನ್ನು ಪರಮಾತ್ಮನ ಧ್ಯಾನದಲ್ಲಿ ಲೀನವಾಗಿಸುವುದು. ಉಪಸಮೀಪೇ ವಸತಿ ಇತಿ ಉಪವಾಸ ಎಂಬ ಶ್ಲೋಕವೂ ಕೂಡ ಭಗವಂತನ ಪಕ್ಕದಲ್ಲಿ ಮನಸ್ಸನ್ನು ನೆಲೆಗೊಳಿಸುವುದನ್ನು ಉಪವಾಸ ಎಂದು ತಿಳಿಸುತ್ತದೆ. ಆಹಾರ ಸೇವಿಸಿದಾತನೂ ಕೂಡ ಭಗವಂತನಲ್ಲಿ ಮನಸ್ಸನ್ನಿಟ್ಟಿದ್ದರೆ ಆತ ಉಪವಾಸಿಯೇ ಎನಿಸಿಕೊಳ್ಳುತ್ತಾನೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ರತ್ನಾಕರ ಕವಿಯ ಭರತೇಶ ವೈಭವ ಕೃತಿಯ ಭರತ ಚಕ್ರವರ್ತಿ. ಭರತನು ಉಂಡು ಉಪವಾಸಿ ಎನಿಸಿದ್ದನು. ಸಾಮಾನ್ಯವಾಗಿ ಒಂದು ನಿರ್ದಿಷ್ಟ ಸಮಯದವರೆಗೆ ಆಹಾರವನ್ನು, ಪಾನೀಯವನ್ನು ಅಥವಾ ಎರಡನ್ನೂ ಕಡಿತಗೊಳಿಸುವುದನ್ನು ಅಥವಾ ಸಂಪೂರ್ಣವಾಗಿ ತ್ಯಜಿಸುವುದನ್ನು ಉಪವಾಸದ ಅರ್ಥದಲ್ಲಿ ಬಳಸಲಾಗುತ್ತದೆ. ಇದು ಅಲ್ಪಾವಧಿಯಿಂದ ಹಿಡಿದು ತಿಂಗಳುಗಳವರೆಗೂ ಅಥವಾ ಇನ್ನೂ ಹೆಚ್ಚು ದೀರ್ಘಕಾಲದವರೆಗೂ ಇರಬಹುದು. ಉಪವಾಸವನ್ನು ಆಧ್ಯಾತ್ಮಿಕ ದೃಷ್ಟಿಯಿಂದ, ಆರೋಗ್ಯದ ದೃಷ್ಟಿಯಿಂದ, ಮುಷ್ಕರದ ದೃಷ್ಟಿಯಿಂದ ಮಾಡಿದರೆ ಮತ್ತೆ ಕೆಲವೊಮ್ಮೆ ಆಹಾರದ ಅಭಾವದಿಂದಲೂ ಕೂಡ ಉಪವಾಸ ಇರಬೇಕಾಗುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಆಚರಿಸುವ ಉಪವಾಸಗಳು ಆತ್ಮಕಲ್ಯಾಣಕ್ಕಾಗಿ, ಪಾಪನಾಶಕ್ಕಾಗಿ, ಸ್ವಯಂ ನಿಯಂತ್ರಣಕ್ಕಾಗಿ, ಪ್ರಾಯಶ್ಚಿತ್ತಕ್ಕಾಗಿ, ಮನಸ್ಸಿನ ಶುದ್ಧಿಗಾಗಿ ಮತ್ತು ಭಗವಂತನ ಕೃಪೆ ಪಡೆಯಲು ಇತ್ಯಾದಿ ಉದ್ದೇಶಗಳನ್ನು ಒಳಗೊಂಡಿರುತ್ತವೆ. ಉಪವಾಸದ ಉದ್ದೇಶಗಳು ಈಡೇರಲು ಶ್ರದ್ಧೆ ಮತ್ತು ಅಚಲ ನಂಬಿಕೆಯು ಅತ್ಯಗತ್ಯ ಎಂದು ಧಾರ್ಮಿಕ ಗ್ರಂಥಗಳು ತಿಳಿಸುತ್ತವೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಉಪವಾಸವನ್ನು ಆಚರಿಸುವ ಕ್ರಮವು ಬಹಳ ಪೂರ್ವದಿಂದಲೇ ಇತ್ತು ಎಂಬುದಕ್ಕೆ ಭಕ್ತ ಧ್ರುವ, ಶ್ವೇತಕೇತು, ನಚಿಕೇತ ಮುಂತಾದವರ ಉದಾಹರಣೆಗಳಿವೆ. ವಿಶ್ವಾಮಿತ್ರರಾದಿಯಾಗಿ ಅನೇಕ ಋಷಿಮುನಿಗಳೂ ಕೂಡ ತಮ್ಮ ಆಧ್ಯಾತ್ಮಿಕ ಸಾಧನೆಗಳಿಗಾಗಿ ಉಪವಾಸ ಮಾಡಿದ್ದನ್ನು ಪುರಾಣದ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ತೀರ್ಥಂಕರರಾದ ವೃಷಭನಾಥರು ದೀರ್ಘಕಾಲದ ಉಪವಾಸವನ್ನು ಮಾಡಿದ್ದರು. ಜೈನ ಧರ್ಮದಲ್ಲಿ ಕಾಯಸಲ್ಲೇಖನ ವ್ರತವನ್ನು ಉಲ್ಲೇಖಿಸಲಾಗಿದೆ. ಅಂದರೆ ಉಪವಾಸದಿಂದ ಸ್ವಯಂ ಪ್ರೇರಣೆಯಿಂದ ಸಾವನ್ನು ಎದುರಿಸುವುದು. ಸೂಫಿ ಸಂತರೂ ಉಪವಾಸಕ್ಕೆ ಮಹತ್ವ ನೀಡಿದ್ದಾರೆ. ಕ್ರೈಸ್ತ ಧರ್ಮದಲ್ಲಿಯೂ ಉಪವಾಸಕ್ಕೆ ಮಹತ್ವವಿದೆ. ಇಸ್ಲಾಂ ಧರ್ಮದಲ್ಲಿ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಉಪವಾಸಕ್ಕೆ ಆದ್ಯತೆ ನೀಡಲಾಗಿದೆ.
ಆ ಸಂದರ್ಭದಲ್ಲಿ ಇಸ್ಲಾಂ ಧರ್ಮದವರು ಉಪವಾಸದ ವ್ರತ ಆಚರಿಸುತ್ತಾ ಪ್ರಾರ್ಥನೆ ಮತ್ತು ಕುರಾನ್ನ ಅಧ್ಯಯನದಲ್ಲಿ ನಿರತರಾಗಿರುತ್ತಾರೆ. ಆರೋಗ್ಯವೇ ಭಾಗ್ಯ ಎಂಬ ಗಾದೆಯೇ ಇದೆ. ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಎಂಬ ನುಡಿಯು ಆಧ್ಯಾತ್ಮ ಸಾಧನೆಗೆ ಶಾರೀರಿಕ ಸ್ವಾಸ್ಥ್ಯ ಅನಿವಾರ್ಯ ಎಂದಿದೆ. ಶಾರೀರಿಕ ಸ್ವಾಸ್ಥ್ಯಕ್ಕೆ ಅರ್ಥಾತ್ ರೋಗ ನಿವಾರಣೆಗೆ ಉಪವಾಸವು ಒಂದು ಪ್ರಬಲ ಸಾಧನ. ಆದ್ದರಿಂದಲೇ ಲಂಘನಂ ಪರಮ ಔಷಧಂ ಎಂಬ ನಾಣ್ಣುಡಿಯೇ ಇದೆ. ಉಪವಾಸದಿಂದ ಅನೇಕ ಶಾರೀರಿಕ ಸಮಸ್ಯೆಗಳನ್ನು ಔಷಧವಿಲ್ಲದೆ ದೂರಗೊಳಿಸಬಹುದು. ಒಬ್ಬ ವ್ಯಕ್ತಿಯು ಆಹಾರವನ್ನು ಸ್ವೀಕರಿಸಲು ನಿರಾಕರಿಸುವ ಪ್ರತಿಭಟನೆಯೂ ಕೂಡ ಉಪವಾಸ ಎನಿಸುತ್ತದೆ. ಅನ್ಯಾಯದ ವಿರುದ್ಧ ಮನುಷ್ಯನ ಮನಸ್ಸನ್ನು ಪರಿವರ್ತಿಸಲು ಯುದ್ಧವಿಲ್ಲದ, ಘರ್ಷಣೆಯಿಲ್ಲದ ಉಪವಾಸದ ಅಸ್ತ್ರವನ್ನು ಉಪಯೋಗಿಸಲಾಗುತ್ತದೆ. ಗಾಂಧೀಜಿಯವರು ಉಪವಾಸವನ್ನು ಸತ್ಯಾಗ್ರಹದ ಪ್ರಬಲ ಸಾಧನವನ್ನಾಗಿ ಮಾಡಿಕೊಂಡಿದ್ದರು. ಅವರು ಕೆಲವು ಸಲ 21 ದಿನಗಳವರೆಗೂ ಉಪವಾಸ ಸತ್ಯಾಗ್ರಹ ಮಾಡಿದ್ದರು. ಗಾಂಧೀಜಿಯವರು ಉಪವಾಸ ಮುಷ್ಕರವು ಸ್ವಯಂ ಪ್ರೇರಿತವಾಗಿದ್ದು ಅಹಿಂಸಾತ್ಮಕವಾಗಿರಬೇಕು ಎಂದು ತಿಳಿಸಿದ್ದರು. ಪ್ರಸ್ತುತದಲ್ಲಿ ನಾವು ನಿತ್ಯವೂ ಒಂದಲ್ಲ ಒಂದು ಕಾರಣಕ್ಕಾಗಿ ಕುಟುಂಬದಲ್ಲಿ, ಸಮಾಜದಲ್ಲಿ, ದೇಶದಲ್ಲಿ ಜನರು ಉಪವಾಸ ಇರುವುದನ್ನು ನೋಡುತ್ತಿರುತ್ತೇವೆ. ಉಪವಾಸವನ್ನು ಯಾವ ಕಾರಣದಿಂದಲೇ ಮಾಡಲಿ, ಅದರ ಉದ್ದೇಶ ಸ್ಪಷ್ಟವಾಗಿದ್ದು ಅದನ್ನು ಅನುಸರಿಸುವ ಮಾರ್ಗ ಸೂಕ್ತವಾಗಿದ್ದರೆ ಮಾಡುವ ಉಪವಾಸದಲ್ಲಿ ಸಫಲತೆಯನ್ನು ಕಾಣಬಹುದು.